Hi guys, welcome to Sukanya vlogs. ಇವತ್ತೊಂದು ಬ್ಯೂಟಿಫುಲ್ ಆದಂಥ ಸ್ಲೀವ್ ಡಿಸೈನ್ ತೋರಿಸ್ತಾ ಇದ್ದೀನಿ ಬನ್ನಿ. ಈ ಮೊದಲಿಗೆ ನಾವು ನಾರ್ಮಲ್ ಸ್ಲೀವ್ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ನಾವು ಲೈನಿಂಗ್ ಕಟ್ ಮಾಡ್ಕೊಂಡಿದ್ದೀವಿ ನೋಡಿ. ಅದೇ ಅದ್ರ ಪ್ರಕಾರನೇ ಒಂದು ಅರ್ಧ ಇಂಚಷ್ಟು ಸುತ್ತು ಎಕ್ಸ್ಟ್ರಾ ಕ್ಲಾತ್ ಕಟ್ ಮಾಡ್ಕೋಬೇಕಾಗತ್ತೆ ಬ್ಲೌಸ್ ಪೀಸ್ನ. ನೋಡಿ ಇವಾಗ ಯಾವ ಥರ ಅಂತ ಮಾರ್ಕ್ ಮಾಡೋದು, ಕಟ್ ಮಾಡೋದು ತೋರಿಸ್ತೀನಿ ಬನ್ನಿ. ನಾವು ನಾರ್ಮಲ್ ಸ್ಲೀವ್ ಕಟ್ ಮಾಡಿದ್ದೀವಲ್ವ, ಅಷ್ಟೇ ತೊಗೋಬೇಕು. ಲೈ ಇದು ಬ್ಲೌಸ್ ಪೀಸ್ ಮಾತ್ರ ಎಕ್ಸ್ಟ್ರಾ ತೊಗೋಬೇಕು ಅರ್ಧ ಇಂಚಷ್ಟು. ಅದಕ್ಕೆ ಇವಾಗ ಕಟ್ ವರ್ಕ್ ತೋರಿಸ್ತಾ ಇದ್ದೀನಿ ಕೆಳಗಡೆ ಸ್ಲೀವ್ಗೆ. ನೋಡಿ ಎಷ್ಟು ತೊಗೊಂಡಿದ್ದೀ ಅಂತ ತೋರಿಸ್ತಾ ಇದ್ದೀನಿ ನೋಡಿ ಟೇಪಲ್ಲಿ. ಲೆಂತ್ ಬಂದು ನಾನು ಹತ್ತುವರೆ ತೊಗೊಂಡಿದ್ದೀನಿ, ಅವ್ರಿಗೆ ಒಂಬತ್ತುವರೆ ಸಾಕು. ಅಗಲನೂ ಚೆಕ್ ಮಾಡ್ಕೋಬೇಕು ಕೆಳಗಡೆ. ನೋಡಿ ಸೆವೆನ್ ಇಂಚ್ ಇದೆ ಕಟ್ ಮಾಡಿರೋಂಥ ಸ್ಲೀವ್ ಡಿಸೈನು ರೆಟ್ಟೆದು. ನೋಡಿ ಕ್ಯಾನ್ವಾಸ್ ಫೋಲ್ಡ್ ಮಾಡ್ಕೊಂಡಿದ್ದೀನಿ, ಡಬಲ್ ಫೋಲ್ಡು. ನೋಡಿ ಏಳು ಇಂಚ್ ಕರೆಕ್ಟಾಗಿ ತೊಗೊತಾ ಇದ್ದೀನಿ. ನಾವು ಕಟ್ ವರ್ಕ್ ಯಾವುದೇ ಥರ ಕಟ್ ವರ್ಕ್ ಮಾಡಬೇಕಂದ್ರೂ ಈ ಥರ ಕ್ಯಾನ್ವಾಸ್ ಇದ್ರೇ ಒಳ್ಳೆಯದು. ಪೇಪರ್ ಕ್ಯಾನ್ವಾಸ್ ಅಂತಾರೆ ಇದನ್ನು. ನೋಡಿ ಎರಡು ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ ಉದ್ದ. ಅಗಲ ಬಂದು ಏಳು ಇಂಚ್ ತೊಗೊಂಡಿದ್ದೀವಲ್ವಾ, ಎರಡು ಇಂಚ್ ಕಟ್ ಮಾಡಿರೋದು ನಾ ಕಟ್ ಮಾಡಿಬಿಡೋಣ, ಎಕ್ಸ್ಟ್ರಾ ಇರೋದು. ನಾವು ಇಷ್ಟು ಒಳಗಡೆ ನಾವು ಮಾರ್ಕಿಂಗ್ ಮಾಡ್ಕೋಬೇಕಾಗತ್ತೆ. ನೋಡಿ ಡಬಲ್ ಫೋಲ್ಡಿಂಗ್ ಇದೆ, ಇದ್ರ ಮೇಲೆ ಇವಾಗ ಮಾರ್ಕ್ ಮಾಡೋಣ. ಕರೆಕ್ಟಾಗಿ ಏಳು ಇಂಚ್ ಇದೆಯಲ್ವಾ, ನಾವು ಲೈನಿಂಗ್ ಎಷ್ಟು ತೊಗೊಂಡಿದ್ದೀವೋ ತೋಳಿಗೆ ಅಷ್ಟೇ ತೊಗೋಬೇಕು ಇದನ್ನು. ಅದ್ರ ಮೇಲೆ ಮಾರ್ಕ್ ಮಾಡ್ಕೊಳ್ಳೋಣ. ಇವಾಗ ನಾವು ಈ ಥರ ಒಂದು ಕ್ಯಾಪ್ ತೊಗೊಂಡಿದ್ದೀನಿ, ಬಾಟ್ಲ್ ಕ್ಯಾಪು. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ತೊಗೋಬೋದು. ಇದು ಒಂದೂವರೆ ಇಂಚ್ ಬರುತ್ತೆ. ನಾನು ಒಂದು ಎರಡು ಇಂಚ್ ಬೇಕಾದರೂ ತೊಗೋಬೋದು, ನಿಮಗೆ ಒಂದು ಇಂಚ್ ಬೇಕಾದರೂ ಬ ತೊಗೋಬೋದು. ಈ ಥರ ಬಾಟ್ಲ್ ಕ್ಯಾಪ್ ಇದ್ದರೆ ಒಳ್ಳೆಯದು, ನಮ್ಗೆ ಈಸಿ ಅನಿಸುತ್ತೆ.
ಎರಡು ಇಂಚ್ ಉದ್ದ ತೊಗೊಂಡಿದ್ದೀವಲ್ವ, ಇವಾಗ ಈ ಥರ ಅಗಲ ಬಂದು ಈ ಬಾಟ್ಲ್ ಕ್ಯಾಪ್ ಎಷ್ಟಿದೆಯೋ ಟೇಪಲ್ಲಿ ಚೆಕ್ ಮಾಡಿದ್ರೆ ಗೊತ್ತಾಗತ್ತೆ. ನಾವು ಅಷ್ಟೇ ತಗೋಬೇಕು. ನೋಡಿ, ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಒಂದೂವರೆ ಒಂದೂವರೆ ಇಂಚಿಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ ನೋಡಿ. ಅಲ್ಲಿ ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ ಎರಡು ಕಡೆಯೂ ಮಾರ್ಕ್ ಮಾಡ್ಕೋಬೇಕಾಗತ್ತೆ, ಕೆಳಗಡೆನೂ ಅಷ್ಟೇ ಮೇಲೇನೂ ಅಷ್ಟೇ. ಈ ಬಿಗಿನರ್ಸ್ಗೆಲ್ಲ ಈ ಥರ ಕಟ್ ವರ್ಕ್ ಅಂದ್ರೇ ಭಯ ಬಿದ್ದೋಗ್ತಾರೆ. ನೋಡ್ಕೊಳ್ಳಿ ಯಾವ ಥರ ಅಂತ ಈಸಿ ಮೆಥಡಲ್ಲಿ ತೋರಿಸ್ತಾ ಇದ್ದೀನಿ. ಅಲ್ಲಿ ನಾವು ಮಾರ್ಕ್ ಮಾಡಿದ್ದೀವಲ್ವ ಡಬಲ್ ಮಾರ್ಕು, ಅಲ್ಲಿ ಸ್ಕೇಲ್ ಇಟ್ಕೊಂಡು ಮಾರ್ಕ್ ಮಾಡ್ಕೊಂಬಿಡೋಣ. ಸ್ಟ್ರೈಟ್ ಲೈನ್ ಹಾಕ್ಕೊಂಡ್ರೆ ನಮಗೆ ಕನ್ಫ್ಯೂಸ್ ಇಲ್ದಿರ ಬರುತ್ತೆ ನೀಟಾಗಿ. ಇವಾಗಂತೂ ಕಟ್ ವರ್ಕ್ ಬ್ಲೌಸ್ಗಳು ಜಾಸ್ತಿ. ಐ ಹತ್ತು ಬ್ಲೌಸ್ ಹೊಡೆದ್ರೆ ಒಂದು ಆರು ಬ್ಲೌಸ್ ಆದರೂ ಕಟ್ ವರ್ಕ್ ಇದ್ದೇ ಇರುತ್ತೆ. ನೋಡಿ, ನಾವು ಕಾಲು ಇಂಚಿಗೊಂದು ಮಾರ್ಕು, ಅರ್ಧ ಇಂಚಿಗೊಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ಕೆಳಗಡೆಯಿಂದ ಒಂದು ಕಾಲು ಇಂಚಿಗೆ ಒಂದು ಮಾರ್ಕು, ಅರ್ಧ ಇಂಚಿಗೆ ಒಂದು ಮಾರ್ಕ್ ಮಾಡ್ಕೋಬೇಕಾಗತ್ತೆ. ನೋಡಿ, ಇದು ಏನಕ್ಕೆ ಮಾಡ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತೀನಿ, ನಿಮಗೆ ಐಡಿಯಾ ಬಂದುಬಿಡತ್ತೆ. ನಾವು ಇದೇ ಥರ ಮಾರ್ಕ್ ಮಾಡ್ಕೊಂಡ್ರೇ ಐಡಿಯಾ ಬರೋದು. ನೋಡಿ, ಕಾಲು ಇಂಚಿಗೆ ಮಾರ್ಕ್ ಮಾಡಿದ್ದೀವಲ್ವ, ಅಲ್ಲಿ ಒಂದು ಲೈನ್ ಹಾಕ್ಕೊಳ್ಳೋಣ. ಅರ್ಧ ಇಂಚಿಗೆ ಮಾರ್ಕ್ ಮಾಡಿದ್ದೀವಲ್ವ, ಅಲ್ಲೊಂದು ಲೈನ್ ಹಾಕ್ಕೊಳ್ಳೋಣ. ಇದೆಲ್ಲ ಲೈನುಗಳು ಇಷ್ಟು ಹಾಕ್ತೀರಾನು ಕಟ್ ವರ್ಕ್ ತುಂಬ ಎಕ್ಸ್ಪೀರಿಯೆನ್ಸ್ ಇರೋರಿಗೆ ಸ್ಟ್ರೈಟ್ ಲೈನ್ ಒಂದು ಹಾಕ್ಕೊಂಬಿಟ್ರೆ ಸಾಕು, ಮಾಡ್ಕೊಂಬಿಡ್ತೀವಿ. ಈ ಬಿಗಿನರ್ಸ್ಗೆಲ್ಲ ಸ್ವಲ್ಪ ಹೊಸ್ದಾಗಿ ಕಲಿಯೋರಿಗೆ ಕಷ್ಟ ಅನ್ಸೋರಿಗೆ ಇದು ಈಸಿ ಮೆಥಡು. ನೋಡ್ಕೊಳ್ಳಿ, ನಾನು ಬಾಟ್ಲ್ ಕ್ಯಾಪ್ ತೊಗೊಂಡಿದ್ನಲ್ವ. ನೋಡಿ, ನಮಗೆ ಅರ್ಧ ಇಂಚು ಕಟ್ ವರ್ಕ್ ತೊಗೊಂಡಿರೋದು. ಇವಾಗ ಅರ್ಧ ಇಂಚ್ ಮೇಲೆ ಇಟ್ಟರೆ ಕಟ್ ವರ್ಕ್ ಅದು ನೀಟಾಗಿ ಕೂತ್ಕೊಳ್ಳಲ್ಲ. ಬೇಕಾದರೆ ಒಂದು ಇಂಚನ್ನು ಇಟ್ಕೋಬೋದು, ಒಂದು ಇಂಚು ಚೆನ್ನಾಗಿರಲ್ಲ, ಅದು ಹಿಂದೆ ಫೋಲ್ಡ್ ಆಗುತ್ತೆ ಕಟ್ ವರ್ಕ್ದು. ನೋಡಿ, ಮಾರ್ಕ್ ಮಾಡ್ತಾಯಿದ್ದೀನಿ ವೀಡಿಯೋದಲ್ಲಿ ತೋರಿಸೋ ಥರ. ಈ ಕಾಲು ಇಂಚಿಗೆ ಮಾರ್ಕ್ ಮಾಡಿದ್ದೀವಲ್ವ, ಅದನ್ನು ಬಿಟ್ಟು ಈಚೆ ಬರಬಾರ್ದು. ನೋಡಿ, ಆ ಬಾಕ್ಸಲ್ಲೇ ಶೇಪ್ ತಗೋಬೇಕು ಇವಾಗ.
ನೋಡಿ, ಪ್ರತಿಯೊಂದು ಅಷ್ಟೇ ಒಂದೇ ಸಮನಾಗಿ ಎಷ್ಟು ಚೆನ್ನಾಗಿ ಬರ್ತಾಯಿದೆಯೋ. ಒಳ್ಳೆ ತೋರಣದ ಥರ ಎಷ್ಟು ಚೆನ್ನಾಗಿದೆಯೋ ನೋಡಿ ಡಿಸೈನು. ನೋಡಿ, ಎಲ್ಲ ಒಂದೇ ಸಮನಾಗಿ ಬಂದಿದೆ. ಇದಂತೂ ತುಂಬ ಈಸಿ ಮೆಥಡು ಬಿಗ್ನರ್ಸ್ಗಾದರೆ. ಆಲ್ಮೋಸ್ಟ್ ಅಲ್ಲಿ ಇಷ್ಟು ಮಾತ್ರ ಮಾಡಿಕೊಂಡ್ರೆ ಸಾಕು, ಎಲ್ಲರಿಗೂ ಇದೇ ರೇಟೆ ಕಂಟಿನ್ಯೂ ಆಗುತ್ತೆ. ಇಲ್ಲ ಅಂದರೆ ಇನ್ನೂ ತುಂಬ ದಪ್ಪ ಇರೋರಿಗೆ ಇನ್ನೊಂದು ರೌಂಡ್ ಬರುತ್ತೆ ಅಷ್ಟೇ. ನೋಡಿ, ಇವಾಗ ಮಾರ್ಕಿಂಗ್ ಆಯ್ತಲ್ವ, ಕಟ್ ಮಾಡ್ತಾಯಿದ್ದೀನಿ. ಕಟ್ಟಿಂಗ್ ಕೂಡ ಅಷ್ಟೇ, ಇದರಲ್ಲಿ ಮಾರ್ಕಿಂಗ್ ಎಷ್ಟು ಯಾವ ಥರ ಮಾಡಿದ್ದೀವೋ ಕಟ್ಟಿಂಗು ಅದೇ ಥರ ಮಾಡಿಕೊಂಡ್ರೆ ನೀಟಾಗಿ ಬರುತ್ತೆ ಇದು ಕಟ್ ವರ್ಕು. ನಾನು ಇದೇ ಸೈಜೇ ಎಲ್ಲ ಬ್ಲೌಸ್ಗಳಿಗೂ ಮಾಡೋದು, ಇದೇ ಬಾಟ್ಲ್ ಕ್ಯಾಪ್ ಇಟ್ಕೊಂಡಿದ್ದೀನಿ, ಎಲ್ಲರಿಗೂ ಇದೇ ಸೈಜ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬರ್ತಾಯಿದೆ ನೋಡಿ. ಎಲ್ಲ ರೌಂಡ್ಗಳು ಇದೇ ಥರ ಕಟ್ ಮಾಡ್ಕೋಬೇಕು. ಈ ಕೊನೆಗೆ ಇಷ್ಟು ಸ್ಟ್ರೈಟ್ ಮಾಡ್ಕೊಂಬಿಟ್ರೆ ಸಾಕು, ಇದು ಸ್ಟಿಚಿಂಗ್ ಹೋಗುತ್ತೆ. ಎರಡು ಮೂರು ನಾಲ್ಕು ನೋಡಿ, ನಾಲ್ಕು ಬಂದಿದೆ. ಅಲ್ಲಿಗೆ ನಾಲ್ ಎಂಟು ಬರುತ್ತೆ. ಓಪನ್ ಮಾಡಿದ್ರೆ ಸುತ್ತ ರೆಟ್ಟೆ ಸುತ್ತು ಎಂಟಿರುತ್ತೆ ಕಟ್ಟಿಂಗ್ಸು. ಈ ಥರ ಸೆಂಟ್ರಿಗೆ ಒಂದು ಕಟ್ ಮಾಡ್ಕೋಬೇಕಾಗತ್ತೆ, ಚಿಕ್ಕದಾಗಿ ಕಟ್ಟಿಂಗ್ ಇಟ್ಕೋಬೇಕು. ನಾವು ಪಿನ್ ಹಾಕ್ಕೊಳ್ಳೋದ್ರಿಂದ ಪಕ್ಕಕ್ಕೆ ಜರುಗೋದಿಲ್ಲ ನೋಡಿ. ಎರಡೂ ಅಷ್ಟೇ ಡಬಲ್ ಫೋಲ್ಡ್ ಮಾಡಿಕೊಂಡು ಕಟ್ ಮಾಡಿದ್ದೀನಿ, ಎರಡು ಒಂದೇ ಥರ ಬಂದಿದೆ ನೋಡಿ.
ಇದನ್ನು ಇವಾಗ ಐರನ್ ಮಾಡ್ಕೊಳ್ಳೋಣ. ನೋಡಿ, ಐರನ್ ಮಾಡ್ಕೊ ನೋಡಿ ಐರನ್ ಮಾಡ್ಕೊಂಡಿದ್ದೀನಿ. ಇದನ್ನು ಇವಾಗ ಸ್ಟಿಚಿಂಗ್ ಹಾಕ್ಕೊಳ್ಳೋಣ. ನೋಡಿ, ಉಲ್ಟನೂ ಅಷ್ಟೇ ಎಷ್ಟು ನೀಟಾಗಿ ಬಂದಿದೆಯೋ ಹಂಗೆ. ಇದಕ್ಕೆ ನಾವು ಡಿಸೈನ್ ಮಾಡ್ತಾಯಿದ್ದೀವಿ, ಪೋಟ್ಲಿ ಬಟನ್ಸ್ ಇಡ್ತಾಯಿದ್ದೀನಿ. ಅದಕ್ಕೆ ಮಾರ್ಕ್ ಮಾಡ್ಕೋಬೇಕಾಗುತ್ತೆ, ಎಲ್ಲೆಲ್ಲಿ ಬರಬೇಕು ಎಷ್ಟು ಅಂತ ಕೌಂಟ್ ಮಾಡ್ಕೋಬೇಕು. ಇದಕ್ಕೆ ಏಳು ಬರ್ ಬರುತ್ತೆ ನೋಡಿ. ಕಟ್ಟಿಂಗ್ಸ್ ಸೆಂಟ್ರಲ್ಲಿ ಪೋಟ್ಲಿ ಬಟನ್ಸ್ ಇಡಬೇಕು. ಇದನ್ನು ಇವಾಗ ಯಾವ ಥರ ಸ್ಟಿಚ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಅರ್ಧ ಇಂಚಷ್ಟು ಎಕ್ಸ್ಟ್ರಾ ಬಿಟ್ಕೊಂಡು ಇಟ್ಕೊಂಡಿದ್ದೀವಲ್ವ, ಅದನ್ನು ಸುತ್ತು ಕಟ್ ವರ್ಕ್ ಸುತ್ತು ಹೊಲ್ಕೋಬೇಕು. ನೋಡಿ, ಫಸ್ಟು ರೌಂಡ್ ಹತ್ರ ಹೊಲ್ಕೊಂಡಿದ್ದೀನಿ. ಅಷ್ಟಿಗೆ ಸ್ಟಾಪ್ ಮಾಡಿ ಪೋಟ್ಲಿ ಬಟನ್ಸ್ ಇಡಬೇಕು ಅಂದೆಲ್ಲ ಮೊದಲೇ ಮಾಡಿ ಇಟ್ಕೊಂಡಿದ್ದೆ ಪೋಟ್ಲಿ ಬಟನ್ಸ್ನ. ಈ ಬಟನ್ಸ್ ಯಾವ ಥರ ಮಾಡೋದು ಅಂತೇಳಿ ವಿಡಿಯೋನೂ ಮಾಡಿದ್ದೀನಿ, ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀವಿ. ನೋಡಿ, ಒಂದೊಂದೇ ಕಟ್ ವರ್ಕ್ ಟರ್ನಿಂಗ್ ಐತಲ್ವ, ಅಲ್ಲಿ ಮಾತ್ರ ನಿಧಾನಕ್ಕೆ ಜೋಡಿಸ್ಕೋಬೇಕು, ಇಲ್ಲಾಂದರೆ ಸರಿಯಾಗಿ ಬರಲ್ಲ, ನೋಡಿಕೊಂಡು ಜೋಡಿಸ್ಕೋಬೇಕಾಗತ್ತೆ. ನೋಡಿ, ನಿಧಾನಕ್ಕೆ ಜೋಡಿಸ್ಕೋಬೇಕು, ಇಲ್ಲಾಂದರೆ ಅದು ಕಟ್ ವರ್ಕ್ ಅಷ್ಟು ಫಿನಿಶಿಂಗ್ ಬರಲ್ಲ. ಯಾಕಂದರೆ ಅಲ್ಲಿ ನಮ್ಗೆ ಜಾಗ ಜಾಸ್ತಿ ಇರಲ್ಲ. ಟರ್ನಿಂಗ್ಸ್ ಎಲ್ಲ ನೀಟಾಗಿ ತಿರುಗಿಸ್ಕೊಂಡು ಇದೇ ಥರ ರೌಂಡಿಗೆ ಒನ್ ಬೈ ಒನ್ ಇಟ್ಕೋಬೇಕು. ಇವಾಗ ಎಲ್ಲಿ ನೋಡಿದ್ರೂ ಪೋಟ್ಲಿ ಬಟನ್ಸ್ ಡಿಸೈನಲ್ಲಿ ತುಂಬ ವೆರೈಟೀಸ್ ಬಂದಿದ್ದಾವೆ. ಇದೇ ಕಟ್ ವರ್ಕಲ್ಲಂತೂ ತುಂಬ ವೆರೈಟೀಸ್ ಬಂದಿದ್ದಾವೆ. ನಮಗೆ ಕಸ್ಟಮರ್ ಯಾವ ಥರ ಕೇಳಿದ್ರೆ ಆ ಥರ ಸ್ಟಿಚ್ ಮಾಡ್ಕೊಳ್ಬೇಕಾಗತ್ತೆ, ನೋಡ್ಕೊಳ್ಳಿ.
ಇದೇ ಥರ ಸುತ್ತು ಹೊಲ್ಕೋಬೇಕಾಗತ್ತೆ ನೋಡಿ. ಆ ಕಟ್ ವರ್ಕ್ ರೌಂಡ್ಗಳಿದಾವಲ್ವ, ಅದಂತೂ ತುಂಬ ಇಂಪಾರ್ಟೆಂಟು. ನಿಧಾನಕ್ಕೆ ಹೊಲ್ಕೋಬೇಕು, ಸುತ್ತು ರೌಂಡ್ ಬರಲೇಬೇಕಾಗತ್ತೆ. ನೋಡಿ ಲಾಸ್ಟಿಗೆ ಬಂದಿದೆ, ಇನ್ನೊಂದಿದೆ ಇಡೋದು. ಮತ್ತು ಈ ಕೊನೆಗೆ ಇಷ್ಟೇ ಹೊಲ್ದಾಕೋದು ಅಷ್ಟೇ. ಇದನ್ನು ಇವಾಗ ನೀಟಾಗಿ ಕಟ್ ಮಾಡೋದ್ರಲ್ಲಿರೋದು ರೌಂಡ್ ಫುಲ್ಲು ಈ ಟರ್ನಿಂಗಲ್ಲಿ ನೀಟಾಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ ವಿಡಿಯೋದಲ್ಲಿ ತೋರಿಸ್ತಾ ಇರೋ ಥರ ಕಟ್ ಮಾಡಬೇಕು ಇದೆಲ್ಲ. ನೋಡಿ ಕಟ್ಟಿಂಗ್ ಎಲ್ಲ ಏವನಾಗೆಲ್ಲ ಮಾಡ್ಕೊಂಡಿದ್ದೀನಿ ಎಲ್ಲ ಟರ್ನಿಂಗ್ಸ್ ಹತ್ರನೂ. ನೋಡಿ ಉಲ್ಟಾ ಮಾಡಿದ್ರೆ ಈ ಥರ ಕಾಣಿಸುತ್ತೆ. ಆ ಕಟ್ಟಿಂಗ್ ಸೆಂಟ್ರಲ್ಲಿ ಈ ಪೋಟ್ಲಿ ಬಟನ್ಸ್ ಇರೋದ್ರಿಂದ ತುಂಬ ಲುಕ್ ಕೊಡುತ್ತೆ. ನೋಡಿ ಉಲ್ಟಾ ಮಾಡೋದು ಅಷ್ಟೇ, ಯಾವ ಥರ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದಕ್ಕೂ ಅಷ್ಟೇ ಒಳಗಡೆ ಬೆರಳು ಹಾಕಿ ನೀಟಾಗಿ ತೆಗಿಬೇಕಾಗತ್ತೆ ಇದೆಲ್ಲ. ನೋಡಿ ಎಷ್ಟು ಚೆನ್ನಾಗಿದೆಯೋ.
ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ ಡಿಸೈನು. ಇವಾಗ ಒಂದು ಹೊಲಿಗೆ ಹಾಕ್ಕೊಂಬಿಡೋಣ. ಅರ್ಧ ಇಂಚಷ್ಟು ಹಾಕ್ತಾಯಿದ್ದೀನಿ. ಈ ಕಟ್ ವರ್ಕ್ ಮಾಡಿದ್ದೀವಲ್ಲ, ಕಟ್ಟಿಂಗು ಕೊನೆಗೆ ಹಾಕ್ತಾಯಿದ್ದೀನಿ. ನೋಡಿ, ರೆಟ್ಟೆಗೆ ಡಿಸೈನ್ ಆಯಿತು. ಇವಾಗ ಸುತ್ತು ಲೈನಿಂಗ್ ಜೋಡಿಸ್ಕೊಂಬಿಡೋಣ. ನಾವು ಕೈಯಲ್ಲಿ ನೀಟಾಗಿ ಆಡಿಸ್ಕೋಬೇಕು, ಬಟ್ಟೆನ ತೆಗಿಬೇಕು. ರಿಂಕಲ್ಸ್ ಏನು ಬರ್ದಿರ ನೋಡಿಕೊಂಡು ಹಾಕ್ಕೋಬೇಕಾಗತ್ತೆ. ನೋಡಿ, ಇನ್ನು ನಾವು ಡಿಸೈನ್ಸ್ ಹೊಲಿಯೋದೇ ಇಂಪಾರ್ಟೆಂಟ್ ಅಲ್ಲ, ಇದು ಲೈನಿಂಗ್ ಜೋಡಿಸ್ಕೊಳ್ಳೋದು ಇಂಪಾರ್ಟೆಂಟೇ. ನೋಡಿ, ಇನ್ನೂ ಒಂದು ಇನ್ನೊಂದು ಸ್ಲೀವ್ಗೆ ತೋರಿಸ್ತಾ ಇದ್ದೀನಿ ಇನ್ನೊಂದು ಸಲ. ಕೆಲವ್ರಿಗೆಲ್ಲ ಇನ್ನೂ ಡೌಟ್ ಇರುತ್ತೆ, ನೋಡ್ಕೊಳ್ಳಿ. ವಿಡಿಯೋ ಯಾವ ಥರ ತೋರಿಸ್ತಾ ಇದ್ದೀನಿ ನೋಡಿ ವಿಡಿಯೋದಲ್ಲಿ. ಪ್ರತಿಯೊಂದು ಜೋಡಿಸ್ಕೋಬೇಕು. ಲೈನಿಂಗ್ ಜೋಡಿಸಾಯ್ತಲ್ವ ಕಟ್ ವರ್ಕ್ಗೆ. ನೋಡಿ, ಇವಾಗ ಕಟ್ಟಿಂಗ್ ಮಾಡ್ತಾಯಿದ್ದೀನಿ. ನಾವು ಸ್ಟಿಚ್ ಮಾಡಿರೋಂಥ ದಾರ ಕಟ್ಟಾಗಬಾರ್ದು. ನೋಡಿ, ಎಲ್ಲ ಕಟ್ ಮಾಡಿದ್ದಾಗಿದೆ. ಇವಾಗ ಉಲ್ಟಾ ಮಾಡ್ತಾಯಿದ್ದೀನಿ ನೋಡಿ. ಪ್ರತಿಯೊಂದೂ ಇಷ್ಟೇ ಇದೇ ಥರನೇ ಉಲ್ಟಾ ಹಾಕ್ಕೋಬೇಕು.
ನೋಡಿ, ತೆಗೆದಾದ್ಮೇಲೆ ಒಂದು ಹೊಲಿಗೆ ಹಾಕ್ಕೊಂಡಿದ್ದೀನಿ ಅರ್ಧ ಇಂಚಷ್ಟು. ನೋಡಿ, ಎರಡು ರೆಟ್ಟೆ ಯಾವ ಥರ ಬಂದಿದೆ ಅಂತ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.